ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Yes, Karna ಸೀರಿಯಲ್ನ promo ಬಂದಾಗ್ಲಿಂದ, ಮೊದಲನೇ ಪ್ರೋಮೋ ಬಂದಾಗ್ಲಿಂದ ಕರ್ಣ ಸೀರಿಯಲ್ ಯಾವಾಗ ಶುರು ಆಗುತ್ತೆ, ಕರ್ಣ ಸೀರಿಯಲ್ ಯಾವಾಗ ಶುರು ಆಗುತ್ತೆ ಅಂತ ಹೇಳಿ ಸಾಕಷ್ಟು ಜನ ವೆಯ್ಟ್ ಮಾಡ್ತಾನೆ ಇದ್ದೀರಾ. ಆ್ಯಂಡ್ ಇಷ್ಟು ಮಟ್ಟಕ್ಕೆ ವೆಯ್ಟ್ ಮಾಡಿಸುವಂತಹ ಅವಶ್ಯಕತೆ ಇರಲ್ಲ ಯಾವುದೇ ಸೀರಿಯಲ್ಗಾದ್ರೂ. ಬಟ್ ಕರ್ಣ ಸೀರಿಯಲ್ ನಮ್ಮನ್ನೆಲ್ಲ ತುಂಬಾನೇ ವೆಯ್ಟ್ ಮಾಡಿಸ್ತು ಅಂತ ಹೇಳ್ಬೋದು. ಇಲ್ಲಿ ಕರ್ಣ ಸೀರಿಯಲ್ ಬರ್ತಿದ್ರೆ ಜೀ ಕನ್ನಡದಲ್ಲಿ, ಕಲರ್ಸ್ ಕನ್ನಡದಲ್ಲೂ ತುಂಬಾ ಸೀರಿಯಲ್ಸ್ಗಳು ಬರ್ತಿದೆ. ಬಟ್ ಆ ಸೀರಿಯಲ್ ಬಗ್ಗೆ ಮಾತ್ರ ಯಾರು ಕೂಡ ತಲೆ ಕೆಡ್ಸ್ಕೊಂತಿಲ್ಲ. ಲೈಕ್ ಮುದ್ದು ಸೊಸೆ ಬರ್ಬೇಕಾದ್ರೆ ಆಗಿರ್ಬೋದು, ಮುದ್ದು ಸೊಸೆ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಹೈಪ್ ಇತ್ತು ಅಂತಾನೆ ಹೇಳ್ಬೋದು. ಬಟ್ ಬೇರೆ ಎಷ್ಟೊಂದು ಸೀರಿಯಲ್ಸ್ಗಳು ಬಿಗ್ ಬಾಸ್ ಮುಗಿದ ನಂತರ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಯ್ತು. ಲೈಕ್ ಯಜಮಾನ ಆಗಿರ್ಬೋದು, ವಧು ಆಗಿರ್ಬೋದು, ಅಂಡ್ ಇವಾಗ ನಿನ್ನೆಯಿಂದ ಸ್ಟಾರ್ಟ್ ನಿನ್ನೆ ಮೊನ್ನೆಯಿಂದ ಸ್ಟಾರ್ಟ್ ಆಗಿರುವಂತಹ ನಂದಗೋಕುಲ ಸೀರಿಯಲ್ ಇರ್ಬೋದು. ಸೊ ಎಷ್ಟೊಂದು ಸೀರಿಯಲ್ ಬಂತು, ಯಾವುದೇ ಸೀರಿಯಲ್ ಹುಟ್ಟಾಕ್ದೇ ಇರುವಂತಹ ಕ್ಯೂರಿಯಾಸಿಟಿನ ನಮ್ಮ ಕರ್ಣ ಸೀರಿಯಲ್ ಹುಟ್ಟಾಕಿದೆ ಅಂತಾನೆ ಹೇಳ್ಬೋದು. ಮೊದಲನೇ ಪ್ರೋಮೋದಲ್ಲಿ ಕಿರಣ್ ರಾಜ್ ಅವರು ನಾಯಕ ನಟ ಅಂತ ಇಂಟ್ರೊಡ್ಯೂಸ್ ಆದಾಗ್ಲಿಂದ, ಸೆಕೆಂಡ್ ಪ್ರೋಮೋ ಬಂದಾಗ್ಲೂ ಭವ್ಯ ಗೌಡ ಅವರು ಈ ಒಂದು ಸೀರಿಯಲ್ಗೆ ನಾಯಕಿ ಅಂತ ಗೊತ್ತಾದಾಗ್ಲೂ, ಅಂಡ್ ಥರ್ಡ್ ಪ್ರೋಮೋದಲ್ಲಿ ನಮ್ರತಾ ಗೌಡ ಅವ್ರು ಕಾಣಿಸ್ಕೊಳ್ತಾರೆ ಅಂತ ಗೊತ್ತಾದಾಗ್ಲೂ ಸಹ ಈ ಒಂದು ಸೀರಿಯಲ್ಗೆ ತ್ರೀ ಪಿಲ್ಲರ್ಸ್ ಅಂತ ಇರೋದು ಕರ್ಣ, ಭವ್ಯ ಮತ್ತೆ ನಮ್ರತಾ ಗೌಡ ಅವರು ಅಂತ ಗೊತ್ತಾದ್ಮೇಲಂತೂ ಈ ಒಂದು ಸೀರಿಯಲ್ಗೆ ಕಾಯುವಂತಹ ಜನರ ಆತುರ ಇನ್ನೂ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ಆ ಮಟ್ಟಕ್ಕೆ ಈ ಒಂದು ಸೀರಿಯಲ್ಗೆ ವೇಟ್ ಮಾಡ್ತಿದ್ದಾರೆ. ಯಾವುದೇ ಒಂದು ಪೋಸ್ಟ್ ಅನ್ನ ಹಾಕಿದ್ರು ಕರ್ಣ ಸೀರಿಯಲ್ ಯಾವಾಗ ಶುರು ಆಗುತ್ತೆ, ಬೇರೆ ಯಾವುದೇ ಸೀರಿಯಲ್ ಪೋಸ್ಟ್ ನ ಜೀ ಕನ್ನಡದವರು ಬೇರೆ ಯಾವುದೋ ಸೀರಿಯಲ್ ಪೋಸ್ಟ್ಗಳನ್ನ ಜೀ ಕನ್ನಡದವರು ತಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಡೇಟ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಕರ್ಣ ಸೀರಿಯಲ್ ಯಾವಾಗ ಬರುತ್ತೆ, ಯಾಕೆ ಇಷ್ಟು ಲೇಟ್ ಮಾಡ್ತಿದ್ದೀರಾ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಗಳನ್ನ ಹಾಕ್ತಿದ್ರು. ಸೊ ಕರ್ಣ ಸೀರಿಯಲ್ ಕೊನೆಗೂ ಯಾವತ್ತಿಂದ ಶುರು ಆಗುತ್ತೆ ಅನ್ನೋದ್ರ ಬಗ್ಗೆ ಈಗ ಜೀ ಕನ್ನಡದವರು ತಮ್ಮ ಒಂದು ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಸೊ ಕರ್ಣ ಸೀರಿಯಲ್ ಆದಷ್ಟು ಬೇಗ ನಿಮ್ ಮುಂದೆ ಬರುತ್ತೆ. ಅಂಡ್ ಕರ್ಣ ಸೀರಿಯಲ್ ಈ ರೀತಿ ಇಂತಹದ್ದೇ ದಿನಕ್ಕೆ ಅಂತ ಅಂದಿದ್ರು, ಸೊ ಈ ರೀತಿ ಈ ಟೈಮಲ್ಲಿ ಬರ್ಬೋದು ಅಂತ ಹೇಳಿ ನಾನು ಮೊದಲೇ ನಿಮ್ಗೆ ವಿಡಿಯೋಸ್ಗಳಲ್ಲಿ ಮಾಡಿ ತಿಳಿಸಿದ್ದೆ. ಲೈಕ್ ಕರ್ಣ ಸೀರಿಯಲ್ ಯಾಕೆ ಬರ್ತಿಲ್ಲ, ಯಾಕೆ ಬರ್ತಿಲ್ಲ, ಯಾಕೆ ಇಷ್ಟು ಲೇಟ್ ಮಾಡ್ತಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ರಿ. ಸೊ ಅದಕ್ಕೆಲ್ಲ ನಾನು ಆನ್ಸರ್ ಮಾಡ್ಬೇಕಾದ್ರೆ ಕರ್ಣ ಕರ್ಣ ಸೀರಿಯಲ್ ಈ ಟೈಮ್ಗೆ ಅಥವಾ ಈ ದಿನಕ್ಕೆ ಬರ್ಬೋದು, ಕರ್ಣ ಸೀರಿಯಲ್ ಒಂದು ಅಂದಾಜಿಗೆ ಈ ರೇಂಜ್ ಅಲ್ಲಿ ಶುರು ಆಗ್ಬೋದು ಅಂತ ಹೇಳಿ ನಾನು ಒಂದು ಅಂದಾಜ್ ಮೇಲೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಅಂಡ್ ಒಂದಷ್ಟು ಸೋರ್ಸ್ಗಳಲ್ಲಿ ನೋಡಿರುವಂತಹ ಪ್ರಕಾರ ನಾನು ಈ ವಿಡಿಯೋಸ್ಗಳನ್ನ ಮಾಡಿ ಹಾಕಿದ್ದೆ. ಸೊ ಅದೇ ರೀತಿ ಈಗ ಕರ್ಣ ಸೀರಿಯಲ್ ಶುರು ಆಗ್ತಿದೆ. ನಾನು ಒಂದಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇನು ಅಂತಂದ್ರೆ Karna serial I P L ಮುಗಿದ ಆದ್ಮೇಲೆ ಬರುವಂತಹ ಎಲ್ಲಾ ಚಾನ್ಸಸ್ ಇದೆ ಅಂತ ಹೇಳಿದೆ. ಸೊ I P L ಮೊನ್ನೆಗೆ ಎಂಡ್ ಆಗಿದೆ. ಸೊ ಮೊನ್ನೆಗೆ ಎಂಡ್ ಆಗಿ ಏನೇನೆಲ್ಲ ನಡಿಬಾರ್ದಾಗಿತ್ತು ಅದೆಲ್ಲ ನಡೀತಿದೆ. ಸೊ ಕಪ್ ಗೆದ್ವಿ ಅನ್ನೋ ಖುಷಿಗೋಸ್ಕರ ಎಷ್ಟೊಂದ್ ಜನ ತಮ್ಮ ತಮ್ಮ ಪ್ರಾಣವನ್ನೇ ಕಳ್ಕೊಳ್ತಿದ್ದಾರೆ. ಸೊ ಈ ರೇಂಜ್ಗೆ ಹೋಗುವಂತಹ ಅವಶ್ಯಕತೆ ಇರ್ಲಿಲ್ಲ. ನಮ್ಗೆ ಆ ಮ್ಯಾಟರ್ ಬೇಡ, ಸದ್ಯಕ್ಕೆ ನಾವು ಕರ್ಣ ಸೀರಿಯಲ್ ಬಗ್ಗೆ ಮಾತಾಡ್ತಾ ಇದೀವಿ, ಇದ್ರ ಬಗ್ಗೆನೇ ಮಾತಾಡೋಣ.
ಸೊ ನಾನು ಅವತ್ತೇ ಹೇಳ್ದಂಗೆ ಕರ್ಣ ಸೀರಿಯಲ್ನ ಈಗ ಸದ್ಯಕ್ಕೆ I P L ಮುಗಿದ ನಂತರ ಪ್ರಸಾರ ಮಾಡ್ತಿದ್ದಾರೆ. ಎಸ್, ಸಾಕಷ್ಟು ಜನ ಈಗ ಕೇಳ್ಬೋದು, ಯಾಕೆ ನಾವೆಲ್ಲ ಇಷ್ಟು ವೆಯ್ಟ್ ಮಾಡ್ತಿದ್ರು, ಶೂಟಿಂಗ್ಸ್ ಎಲ್ಲ ಕಂಪ್ಲೀಟ್ ಆಗಿದ್ರು ಇಷ್ಟು ದಿವಸ ಯಾಕೆ ಟೆಲಿಕಾಸ್ಟ್ ಮಾಡಿರ್ಲಿಲ್ಲ, ಯಾಕೆ ಸೀರಿಯಲ್ನ ಶುರು ಮಾಡಿರ್ಲಿಲ್ಲ, I P L ಮುಗಿಯೋದಕ್ಕೂ ಕರ್ಣ ಸೀರಿಯಲ್ ಶುರು ಆಗೋದಕ್ಕೂ ಏನ್ ಕಾರಣ ಅಂತ ಹೇಳಿ ಸಾಕಷ್ಟು ಜನ ಕೇಳ್ಬೋದು. I P L ಮುಗಿದ ಮೇಲೆನೆ ಯಾಕೆ ಶುರು ಮಾಡ್ತಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಕೇಳ್ಬೋದು. I P L ಮುಗಿದ ಮೇಲೆನೆ ಯಾಕೆ ಶುರು ಮಾಡ್ತಿದ್ದಾರೆ ಅಂತಂದ್ರೆ, ಈಗ ನಾನೊಬ್ಳು R C B fan and Karna ಸೀರಿಯಲ್ನ fan ಕೂಡ ಹೌದು ನಾನು. ಕರ್ಣ ಸೀರಿಯಲ್ ಈಗ ಸದ್ಯಕ್ಕೆ ಪ್ರಸಾರ ಆಯ್ತು ಅಂತಂದ್ರೆ ಒಂದು ಅಂದಾಜು ಏಳು ಗಂಟೆಗೆ ಪ್ರಸಾರ ಆಗ್ತಿದೆ ಅಂತ ಅನ್ಕೊಳ್ಳೋಣ, ಅಥವಾ ಎಂಟು ಗಂಟೆಗೆ ಪ್ರಸಾರ ಆಗ್ತಿದೆ ಅಂತ ಅನ್ಕೊಳ್ಳೋಣ. ಈ ಕಡೆ ಕರ್ಣ ಸೀರಿಯಲ್ ಎಂಟು ಗಂಟೆಗೆ ಪ್ರಸಾರ ಆಗ್ತಿದ್ದು, ಈ ಕಡೆ ಆರ್ ಸಿ ಬಿ ಮ್ಯಾಚ್ ನಡೀತಿದೆ ಅಂತಂದ್ರೆ ನಾನಿಲ್ಲಿ ಚೂಸ್ ಮಾಡೋದು ಆರ್ ಸಿ ಬಿ ಮ್ಯಾಚ್ ನೋಡ್ಬೇಕು ಅಂತ ಹೇಳಿ. ಯಾಕೆ ಅಂತಂದ್ರೆ ಕರ್ಣ ಸೀರಿಯಲ್ನ ನಾವು ನೆಕ್ಸ್ಟ್ ಡೇ ಕೂಡ ಟೆಲಿಕಾಸ್ಟ್ ಮಾಡಿದಾಗ ನೋಡ್ಬೋದು, ಅಥವಾ ಫೋನಲ್ಲಿ ಕುತ್ಕೊಂಡು ನೋಡ್ಬೋದು. ಆ ಒಂದು ಎಪಿಸೋಡ್ನ ಹಾಕೊಂಡು ನಾವು ಜಿ ಫೈವ್ ಆ್ಯಪಲ್ಲಿ ಫೋನಲ್ಲಿ ಕೂಡ ನೋಡ್ಬೋದು. ಅದೇ ರೀತಿ ನಾವು I P L ಕೂಡ ನೋಡ್ಬೋದಲ್ಲ, ಬರೀ ಸೀರಿಯಲ್ ಅಲ್ಲ I P L ನೋಡ್ಬೋದಲ್ವಾ ಅಂತ ಸಾಕಷ್ಟು ಜನ ಕೇಳ್ಬೋದು. ಬಟ್ ನಾವು ನೆಕ್ಸ್ಟ್ ಡೇ I P ಎಲ್ನ ನೋಡ್ಬೇಕಾದ್ರೆ ಆ ಒಂದು ಕ್ಯೂರಿಯಾಸಿಟಿ ಇರೋದಿಲ್ಲ, ಯಾರು ಗೆದ್ರು ಅನ್ನೋದು ನಮಗೆ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಆ ಒಂದು ಕ್ಯೂರಿಯಾಸಿಟಿ ಇರೋದಿಲ್ಲ. ಸೊ ಸಾಕಷ್ಟು ಜನ ಅವಾಗ ಚೂಸ್ ಮಾಡೋದೇನು, ಆರ್ ಸಿ ಬಿ ಮ್ಯಾಚ್ ಇದೆ ಅಂತಂದ್ರೆ ನಾನು ಆರ್ ಸಿ ಬಿ ಮ್ಯಾಚ್ನೇ ನೋಡ್ತೀನಿ. ನಮಗೆ ಲೈವ್ ಅಲ್ಲಿ ಕುತ್ಕೊಂಡು ಆ ಮ್ಯಾಚ್ನ ಟೆಲಿಕಾಸ್ಟ್ ಆಗೋದನ್ನ ನೋಡೋದ್ರಲ್ಲಿ ಸಿಗೋ ಮಜಾ ನೆಕ್ಸ್ಟ್ ದಿವಸ ಹೈಲೈಟ್ಸ್ ನೋಡೋದ್ರಲ್ಲಾಗ್ಲಿ ಅಥವಾ ನೆಕ್ಸ್ಟ್ ದಿವಸ ಕಂಪ್ಲೀಟ್ ಮ್ಯಾಚ್ ನೋಡೋದ್ರಲ್ಲಾಗ್ಲಿ ಸಿಗೋದಿಲ್ಲ. ಯಾಕೆ ಅಂದ್ರೆ ನಮ್ಗೆ ರಿಸಲ್ಟ್ ಗೊತ್ತಾಗ್ಬಿಟ್ಟಿರುತ್ತೆ. ನಾನು ಅವಾಗಲೇ ಹೇಳ್ದಂಗೆ ರಿಸಲ್ಟ್ ಏನು ಅನ್ನೋದು ನಮ್ಗೆ ಗೊತ್ತಾಯ್ತು ಅಂತಂದ್ರೆ ನಮ್ಗೆ ಇರುವಂತಹ ಕ್ಯೂರಿಯಾಸಿಟಿ ಹೊರಟೋಗಿರುತ್ತೆ. ಸೊ ಮ್ಯಾಚ್ ನೋಡೋದಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ, ಜಸ್ಟ್ ಹೈಲೈಟ್ಸ್ ಅನ್ನ ನೋಡ್ಕೊಂಡು ಕ್ಲೋಸ್ ಮಾಡಿರ್ತೀವಿ. ಸೊ ಅದಕ್ಕೋಸ್ಕರ ನಾವು ಲೈವ್ ಅಲ್ಲಿ ನೋಡುವಾಗ ಸಿಗುವಂತಹ ಮಜಾನೇ ಬೇರೆ ಅಂತ ಹೇಳಿ ನಾವಿಲ್ಲಿ ಆರ್ ಸಿ ಬಿ ಮ್ಯಾಚ್ ನ ನೋಡೋದಕ್ಕೆ ಚೂಸ್ ಮಾಡ್ತೀವಿ. ಅಂಡ್ ಕರ್ಣ ಸೀರಿಯಲ್ನ ನೆಕ್ಸ್ಟ್ ಡೇ ಅಥವಾ ಮ್ಯಾಚ್ ಮುಗಿದ್ಮೇಲೆ ಒಂದ್ ಅರ್ಧ ಗಂಟೆ ಕುತ್ಕೊಂಡು ಸೀರಿಯಲ್ ನೋಡೋಣ, ಟೆಲಿಕಾಸ್ಟ್ ಆಗಿರೋದನ್ನ ಮತ್ತೆ ರಿಪೀಟ್ ಹಾಕೊಂಡು ನೋಡೋಣ ಅಂತ ಹೇಳಿ ಕಾಯ್ತೀವಿ ಹೊರತು ಕರ್ಣ ಸೀರಿಯಲ್ನ ನೋಡ್ಕೊಂಡು ಯಾರು ಸಹ ಕುತ್ಕೊಳೋದಿಲ್ಲ. ಆ ರೇಂಜ್ಗೆ I P ಎಲ್ಗೆ ಕ್ರೇಜ್ ಇದೆ ಅಂತಾನೆ ಹೇಳ್ಬೋದು. I P L ಅಂತ ಹೇಳೋದಕ್ಕಿಂತ ಆರ್ ಸಿ ಬಿಗೆ ಆ ರೇಂಜ್ಗೆ ಕ್ರೇಜ್ ಇದೆ ಅಂತಾನೆ ಹೇಳ್ಬೋದು. ಸೊ ಈ ಕಾರಣಕ್ಕಾಗಿನೇ ಕರ್ಣ ಸೀರಿಯಲ್ನ I P L ಮುಗಿದ ಆದ್ಮೇಲೆ ಟೆಲಿಕಾಸ್ಟ್ ಮಾಡೋಣ ಅಂತ ಹೇಳಿ I P L ಮುಗೀತು, ಮುಗಿದ ಆದ್ಮೇಲೆ ನಮ್ಮ ಕರ್ಣ ಸೀರಿಯಲ್ನ ಟೆಲಿಕಾಸ್ಟ್ ಮಾಡ್ತಿದ್ದಾರೆ. ಅಂಡ್ ಕರ್ಣ ಸೀರಿಯಲ್ ಟೆಲಿಕಾಸ್ಟ್ ಆಗ್ಬೇಕು ಅಂತಂದ್ರೆ ಏಕಾಏಕಿ ಬಂದು ಅದು ಟೆಲಿಕಾಸ್ಟ್ ಆಗೋದಕ್ಕೆ ಆಗುದಿಲ್ಲ. ಯಾಕಂದ್ರೆ ಕರ್ಣ ಸೀರಿಯಲ್ ಬಿಟ್ಟು ಬೇರೆ ಎಷ್ಟೊಂದು ಸೀರಿಯಲ್ ಜೀ ಕನ್ನಡದಲ್ಲಿ ಈಗ ಆಲ್ರೆಡಿ ನಡೀತಿದ್ದಾವೆ. ಸೊ ಅದರಲ್ಲಿ ಯಾವ್ದಾದ್ರು ಒಂದು ಟೈಮ್ ಸ್ಲಾಟ್ ಬೇಕು ಅಂತಂದ್ರೆ ಒಂದು ಸೀರಿಯಲ್ ಯಾವ್ದಾದ್ರು ಎಂಡ್ ಆಗ್ಬೇಕು. ಎಂಡ್ ಆದ್ಮೇಲೆ ಆ ಒಂದು ಟೈಮ್ ಸ್ಲಾಟ್ಗೆ ಅಥವಾ ಬೇರೆ ಸೀರಿಯಲ್ಗಳನ್ನ ಆ ಒಂದು ಟೈಮ್ ಸ್ಲಾಟ್ಗೆ ಅಡ್ಜಸ್ಟ್ ಮಾಡಿ ಆ ಒಂದು ಸೀರಿಯಲ್ ಕೊನೆ ಆದ್ಮೇಲೆ ನಮ್ಮ ಕರ್ಣ ಸೀರಿಯಲ್ನ ಆ ಟೈಮ್ ಸ್ಲಾಟ್ ಅಲ್ಲಿ ಕೂರಿಸುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಸೊ ಅದೇ ರೀತಿ ಈಗ ಜೀ ಕನ್ನಡದಲ್ಲಿ ಒಂದು ಸೀರಿಯಲ್ ಅನ್ನ ಮುಗಿಸಿ ಆ ಒಂದು ಸ್ಥಾನಕ್ಕೆ ಕರ್ಣ ಸೀರಿಯಲ್ನ ಹಾಕುವಂತಹ ಪ್ರಯತ್ನನ ಈಗ ಜೀ ಕನ್ನಡದವರು ಮಾಡ್ತಿದ್ದಾರೆ. ಸೊ ಜೀ ಕನ್ನಡದಲ್ಲಿ ಸೀರಿಯಲ್ ಎಂಡ್ ಆಗ್ತಿರೋದು ಯಾವ್ದಪ್ಪ ಅಂತ ನೀವು ಕೇಳೋದಾದ್ರೆ, ನಮ್ಗೆ ಒಂದಷ್ಟು ಸೀರಿಯಲ್ಗಳು ಹೆಸರಿಗೆ ಬರ್ತಿತ್ತು. ನಮ್ಗೆ ಬರ್ತಿದ್ದಂತಹ ಒಂದಷ್ಟು ಸೀರಿಯಲ್ಗಳು ಅಂತಂದ್ರೆ ಲೈಕ್ ಶ್ರೀರಸ್ತು ಶುಭಮಸ್ತು ಮುಗಿಯುತ್ತೆ ಅಂತ ಬರ್ತಿತ್ತು, ಪುಟ್ಟಕ್ಕನ ಮಕ್ಕಳು ಮುಗಿಯುತ್ತೆ ಅಂತ ಬರ್ತಿತ್ತು. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಅಂತೂ ಯಾವಾಗ ಮುಗಿಸ್ತಾರೆ ಅಂತ ಜನಗಳು ವೇಟ್ ಮಾಡ್ತಿದ್ದಾರೆ. ಬಟ್ ಆದ್ರೂ ಕೂಡ ಡ್ರ್ಯಾಗ್ ಮಾಡಿ ಡ್ರ್ಯಾಗ್ ಮಾಡಿ ತೋರಿಸ್ತಾನೆ ಇದ್ದಾರೆ. ಒಂದಲ್ಲ ಒಂದು ಸ್ಟೋರಿ ಬರ್ತಾನೆ ಇದೆ. ಬಟ್ ಏನಕ್ಕೆ ಆ ರೀತಿ ತೋರಿಸ್ತಿದ್ದಾರೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಅಂಡ್ ಆ ಸೀರಿಯಲ್ನ ಯಾರು ನೋಡ್ತಿದ್ದಾರೆ ಅನ್ನೋದು ಸಹ ಖಂಡಿತವಾಗ್ಲೂ ಗೊತ್ತಿಲ್ಲ.
ಒಂದು ಪ್ರೋಮೋ ಜೀ ಕನ್ನಡದವರು ಅಪ್ಡೇಟ್ ಮಾಡಿದ್ರು ಅಂತಂದ್ರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ದು ಸಾಕಷ್ಟು ಕಮೆಂಟ್ಸ್ಗಳಲ್ಲಿರುತ್ತೆ, ಲೈಕ್ ಸೀರಿಯಲ್ನ ನಿಲ್ಲಿಸ್ಬಿಡಿ, ಸೀರಿಯಲ್ನ ನಿಲ್ಲಿಸ್ಬಿಡಿ, ಏನಕ್ಕೆ ಸೀರಿಯಲ್ನ ಈ ರೀತಿ ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಿದ್ದೀರಾ, ಕತೆ ಎಲ್ಲಿಂದ ಎಲ್ಲೆಲ್ಗೋ ಹೋಗ್ತಿದೆ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕಿರ್ತೀರಾ. ಬಟ್ ಆದ್ರೂ ಕೂಡ ಏನಕ್ಕೆ ಆ ರೀತಿ ಡ್ರ್ಯಾಗ್ ಮಾಡ್ಕೊಂಡು ಹೇಳ್ಕೊಂಡು ಹೋಗ್ತಿದ್ದಾರೋ ಗೊತ್ತಿಲ್ಲ. ಸೊ ಈ ರೀತಿ ಹಲವಾರು ಸೀರಿಯಲ್ಗಳು ನಮ್ಮ ತಲೆಗೆ ಬರ್ತಿತ್ತು. ಬಟ್ ಈ ಎಲ್ಲಾ ಸೀರಿಯಲ್ ಅನ್ನು ಬಿಟ್ಟು ಒಂದು ಸೀರಿಯಲ್ ಈಗ ಎಂಡ್ ಆಗ್ತಿದೆ. ಜನಗಳಿಗೆ ತುಂಬಾನೇ ಇಷ್ಟ ಆಗಿದಂತಹ ಸೀರಿಯಲ್, ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಜನಗಳನ್ನ ಎಂಟರ್ಟೈನ್ ಮಾಡಿದಂತಹ ಸೀರಿಯಲ್, ಒಂಥರ ಒಳ್ಳೆ ರೀತಿನಲ್ಲಿ ತೋರಿಸ್ತಿದ್ದಂತಹ ಒಳ್ಳೆ ಮೆಸೇಜ್ ಅನ್ನ ಕೊಡ್ತಿದ್ದಂತಹ ಸೀರಿಯಲ್ ಅದು ಅದು ಈಗ ಎಂಡ್ ಆಗ್ತಿದೆ. ಎಸ್, ಸೀತಾರಾಮ ಸೀರಿಯಲ್ ಈಗ ಸದ್ಯಕ್ಕೆ ಎಂಡ್ ಆಗ್ತಿದೆ. ಸಿಹಿ ಪಾತ್ರನ ಸಾಯಿಸಿದಾಗ್ಲೇ ಈ ಒಂದು ಒಂದು ಸೀರಿಯಲ್ ಅನ್ನು ಸಹ ಎಂಡ್ ಮಾಡಿ ಅಂತ ಹೇಳ್ತಿದ್ರು. ಬಟ್ ಮತ್ತೊಂದು ಸಿಹಿ ಪಾತ್ರ ಅಂದ್ರೆ ಸುಬ್ಬಿ ಪಾತ್ರನ ತಂದು ಸೀರಿಯಲ್ ಡೈರೆಕ್ಟರ್ ಒಂದ್ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಮತ್ತೆ ಕತೆ ಟೇಕ್ ಆಫ್ ಆಗಿತ್ತು. ಬಟ್ ಏನಕ್ಕೋ ಸಡನ್ ಆಗಿ ಈ ಒಂದು ಸೀರಿಯಲ್ ನ ಎಂಡ್ ಮಾಡ್ತಿದ್ದಾರೆ. ಅಂಡ್ ವೈಷ್ಣವಿ ಗೌಡ ಅವರ ಮದುವೆ ಕೂಡ ನಡೀತಿದೆ ಈಗ. ಸೊ ಆ ಕಾರಣಕ್ಕಾಗಿನೇ ಮದುವೆ ಅಷ್ಟರಲ್ಲಿ ಸೀರಿಯಲ್ ಎಂಡ್ ಮಾಡಬೇಕು ಅಂತ ಹೇಳಿ ಸೀರಿಯಲ್ ನ ಎಂಡ್ ಮಾಡಿದ್ರು. ಅಥವಾ ವೈಷ್ಣವಿ ಗೌಡ ಅವರು ಮದುವೆ ಆದ್ಮೇಲೆ ಆಕ್ಟಿಂಗ್ ಮಾಡಲ್ಲ ಅಂತ ಏನಾದ್ರು ಡಿಸೈಡ್ ಮಾಡಿದ್ದಾರೆ ಏನೋ ಗೊತ್ತಿಲ್ಲ. ಬಟ್ ಅದ್ರ ಇನ್ಸೈಡ್ ಸ್ಟೋರಿ ಏನಿದೆ ಅನ್ನೋದು ನಮ್ಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಯಾವ್ದೋ ಕಾರಣಕ್ಕೆ ಎರಡೇ ಎರಡು ವರ್ಷಕ್ಕೆ ಸೀತಾರಾಮ ಸೀರಿಯಲ್ ಎಂಡ್ ಆಗಿದೆ. ಅಂಡ್ ಗಗನ್ ಕೂಡ ಈ ಒಂದು ಸೀರಿಯಲ್ ಲಾಸ್ಟ್ ಡೇ ಅಂದ್ರೆ ನಮ್ಮ ರಾಮ್ ಪಾರ್ಟ್ ಮಾಡಿದಂತಹ ಗಗನ್ ಅವರು ತುಂಬಾನೇ ಹತ್ಕೊಂಡಿದ್ದಾರೆ. ಅಂಡ್ ಎಲ್ಲರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇತ್ತು, ಒಂದು ಒಳ್ಳೆ ಸ್ಟೋರಿ ನಡೀತಿತ್ತು ಈ ಒಂದು ಸೀರಿಯಲ್ ಅಲ್ಲಿ. ಅಂಡ್ ಒಂದು ಒಳ್ಳೆ ಎಂಡಿಂಗ್ ಕೂಡ ಆಯ್ತು ಅಂತಾನೆ ಹೇಳ್ಬೋದು. ಅಂಡ್ ಇದೇ ರೀತಿ ಬೇಗ ಬೇಗ ಮುಗಿಸಿದಂತಹ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಡಿಂಗ್ ಆಗ್ಬೇಕಾದ್ರೆ ಯಾವ ರೀತಿ ಎಂಡ್ ಆಯ್ತು ಅನ್ನೋದನ್ನು ಸಹ ನಾವು ನೋಡಿದೀವಿ. ಸೊ ಆ ರೀತಿ ತುಂಬಾನೇ ಹರಿಬರಿ ಮಾಡ್ಕೊಂಡು ಎಂಡ್ ಮಾಡಲಿಲ್ಲ ಈ ಒಂದು ಸೀತಾರಾಮ ಸೀರಿಯಲ್. ತುಂಬಾ ಚೆನ್ನಾಗಿ ಒಂದು ಒಳ್ಳೆ ಟ್ವಿಸ್ಟ್ ಟರ್ನ್ಸ್ ಅನ್ನ ಕೊಟ್ಟು ಎಂಡ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಚೆನ್ನಾಗಿತ್ತು ಸೀರಿಯಲ್. ಅಂಡ್ ಟೇಕ್ ಆಫ್ ಹೇಗಾಯ್ತು ಅದೇ ರೀತಿ ಒಂದು ಲೈನ್ ಅಪ್ ನ ಮೇಂಟೈನ್ ಮಾಡ್ಕೊಂಡು ಹೋಗಿತ್ತು. ಅಂಡ್ ಕೊನೆಗೆ ಎಂಡಿಂಗ್ ಅಲ್ಲೂ ಸಹ ಅದೇ ರೀತಿ ಜನಗಳಿಗೆ ಖುಷಿ ಆಗೋ ರೀತಿನೇ ಎಂಡ್ ಆಯ್ತು ಅಂತಾನೆ ಹೇಳ್ಬೋದು ಸೀರಿಯಲ್. ಸೊ ಸೀತಾರಾಮ ಸೀರಿಯಲ್ ಸದ್ಯಕ್ಕೆ ಜೀ ಕನ್ನಡದಲ್ಲಿ ಎಂಡ್ ಆಗ್ತಿದೆ. ಅಂಡ್ ಎಂಟು ಗಂಟೆ ಟೈಮ್ ಸ್ಲಾಟ್ಗೆ ನಮ್ಮ ಕರ್ಣ ಸೀರಿಯಲ್ ಬರೋದಕ್ಕೆ ರೆಡಿ ಆಗಿದೆ. ಅಂಡ್ ಅದು ಯಾವತ್ತಿಂದ ಬರುತ್ತೆ ಅಂತಂದ್ರೆ ಜೂನ್ ಸಿಕ್ಸ್ಟೀನ್ತ್ ಇಂದ ಕರ್ಣ ಸೀರಿಯಲ್ ನಿಮ್ ಮುಂದೆ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನ ಜೀ ಕನ್ನಡದವರೇ ತಮ್ಮ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಅಪ್ಡೇಟ್ ಮಾಡ್ಕೊಂಡಿದ್ದಾರೆ. ಅಂಡ್ ಭವ್ಯ ಗೌಡ ಅವರು ಕೂಡ ತಮ್ಮ ಒಂದು ಇನ್ಸ್ಟಾಗ್ರಾಮ್ ಅಫಿಷಿಯಲ್ ಪೇಜ್ ಅಲ್ಲಿ ಇದನ್ನ ಅಪ್ಡೇಟ್ ಮಾಡ್ಕೊಂಡು ಜನಗಳಿಗೆ ಜೂನ್ ಸಿಕ್ಸ್ಟೀನ್ತ್ ಇಂದ ನಮ್ಮ ಕರ್ಣ ಸೀರಿಯಲ್ ಪ್ರಸಾರ ಆಗುತ್ತೆ ಅಂತ ಹೇಳಿದ್ದಾರೆ. ಅಂಡ್ ಕರ್ಣ ಸೀರಿಯಲ್ ಏನು ಜೂನ್ ಸಿಕ್ಸ್ಟೀನ್ತ್ ಇಂದ ರಾತ್ರಿ ಎಂಟು ಗಂಟೆಗೆ ಪ್ರಸಾರ ಆಗ್ತಿದೆ ಅನ್ನೋದು ಕನ್ಫರ್ಮ್ ನ್ಯೂಸ್ ಆಗಿದೆ. ಬಟ್ ನಮ್ಮ ನಮ್ರತಾ ಗೌಡ ಅವರ ಪ್ರೋಮೋ ಇನ್ನೂ ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ವೇಟ್ ಮಾಡ್ತಿದ್ದಾರೆ. ಎಸ್, ನಮ್ರತಾ ಗೌಡ ಅವರ ಪ್ರೋಮೋ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಿದ್ದಾರೆ. ಕಿರಣ್ ರಾಜ್ ಅವರ ಪ್ರೋಮೋ ಬಂದಾಯ್ತು. ಕಿರಣ್ ರಾಜ್ ಅವರ ಪ್ರೋಮೋ ನಂತರ ಭವ್ಯ ಗೌಡ ಅವರ ಪ್ರೋಮೋ ಬಂದಾಯ್ತು. ಭವ್ಯ ಗೌಡ ಅವರ ಪ್ರೋಮೋ ಅಂದಿದ ತಕ್ಷಣ ಭವ್ಯ ಗೌಡ ಅವ್ರು ಮಾತ್ರ ಇರ್ಲಿಲ್ಲ ಆ ಪ್ರೋಮೋದಲ್ಲಿ, ಭವ್ಯ ಗೌಡ ಮತ್ತೆ ಕಿರಣ್ ರಾಜ್ ಅವ್ರು ಇಬ್ರು ಸಹ ಆ ಪ್ರೋಮೋದಲ್ಲಿ ಕಾಣಿಸ್ಕೊಂಡಿದ್ರು. ಅಂಡ್ ಈಗ ನಮ್ರತಾ ಗೌಡ ಅವರ ಪ್ರೋಮೋ ಯಾವಾಗ ಬರುತ್ತೆ ಅಂತ ಸಾಕಷ್ಟು ಜನ ವೇಟ್ ಮಾಡ್ತಿದ್ದಾರೆ. ನಮ್ರತಾ ಗೌಡ ಅವರ ಪ್ರೋಮೋ ಶೂಟ್ ಎಲ್ಲವೂ ಸಹ ಮುಗ್ದಿದೆ. ಜಸ್ಟ್ ಒಂದು ಕ್ಲಿಪ್ ಕೂಡ ಎಲ್ಲೂ ಸಹ ಲೀಕ್ ಆಗದೆ ಇರೋ ರೀತಿ ಯಾವ ಈ ಬಾರಿ ಪ್ರೋಮೋ ಶೂಟ್ ಅನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಮ್ಮ ಸೆಕೆಂಡ್ ಪ್ರೋಮೋ ಭವ್ಯ ಗೌಡ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡುವಂತಹ ಸೆಕೆಂಡ್ ಪ್ರೋಮೋ ಆಲ್ರೆಡಿ ಎಲ್ಲಾ ಕಡೆ ಲೀಕ್ ಆಗಿತ್ತು. ಜೀ ಕನ್ನಡದವರು.
ನಮ್ಮ ನಮಗೆ ಭವ್ಯ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡೋ ಅಷ್ಟರಲ್ಲಿ. ಸೊ ಆ ರೀತಿ ಈಗ ಥರ್ಡ್ ಪ್ರೋಮೋಗೆ ಆಗಬಾರ್ದು ಅಂತ ಹೇಳಿ ತುಂಬಾನೇ ಸೀಕ್ರೆಟ್ ಆಗಿ ಈ ಥರ್ಡ್ ಪ್ರೋಮೋನ ಶೂಟ್ ಮಾಡಿದ್ದಾರೆ. ಸೊ ಶೂಟಿಂಗ್ ಎಲ್ಲವೂ ಸಹ ಕಂಪ್ಲೀಟ್ ಆಗಿದೆ. ಇನ್ನೇನು ಒಂದು ವೀಕ್ ಅಷ್ಟರಲ್ಲಿ ನಮಗೆ ನಮ್ರತಾ ಗೌಡ ಅವರ ಪ್ರೋಮೋ ಕೂಡ ಸಿಕ್ಬಿಡುತ್ತೆ. ಆ್ಯಂಡ್ ನಮ್ರತಾ ಗೌಡ ಅವರ ಪ್ರೋಮೋದಲ್ಲಿ ಜಸ್ಟ್ ನಮ್ರತಾ ಗೌಡ ಅವರೇ ಇರ್ತಾರೆ ಅಂತ ಅನ್ಕೊಂಬಿಡಿ. ನಮ್ರತಾ ಗೌಡ ಅವರ ಪ್ರೋಮೋದಲ್ಲಿ ನಮ್ರತಾ ಗೌಡ ಮತ್ತೆ ಭವ್ಯ ಗೌಡ ಅವರು ಇರ್ತಾರೆ. ಆ್ಯಂಡ್ ಭವ್ಯ ಗೌಡ ಮತ್ತೆ ನಮ್ರತಾ ಗೌಡ ಅವರ ಒಂದು ಅಕ್ಕ ತಂಗಿ ಬಾಂಡಿಂಗ್ ಅನ್ನ ನಾವು ಈ ಒಂದು ಪ್ರೋಮೋದಲ್ಲಿ ನೋಡ್ಬೋದು. ಅಕ್ಕ ತಂಗಿ ಹೇಗೆ ಫುಲ್ ಫನ್ ಆಗಿ ಜಾಲಿ ಮಾಡಿಕೊಂಡು ಒಂದು ಬಾಂಡಿಂಗ್ ಅನ್ನ ಶೇರ್ ಮಾಡ್ಕೊಂಡಿರ್ತಾರೆ. ಮನೆಯಲ್ಲಿದ್ದಾಗ ಹೆಣ್ಮಕ್ಳಿಬ್ರು ಇದ್ದಾಗ ಹೇಗೆ ಒಂದು ಬಾಂಡಿಂಗ್ ಅನ್ನ ಶೇರ್ ಮಾಡ್ಕೊಂಡಿರ್ತಾರೆ, ಅದನ್ನ ನಾವಿಲ್ಲಿ ಈ ಒಂದು ಪ್ರೋಮೋದಲ್ಲಿ ನೋಡ್ಬೋದಾಗಿದೆ. ಸೊ ಕರ್ಣ ಸೀರಿಯಲ್ ಬಗ್ಗೆ ಇವಾಗ ಸದ್ಯಕ್ಕೆ ಇರುವಂತಹ ಅಪ್ಡೇಟ್ಸ್ಗಳು ಇಷ್ಟು. ನಾವು ಇನ್ನು ಒಂದು ವೀಕಲ್ಲಿ ನಮ್ರತಾ ಗೌಡ ಅವರ ಪ್ರೋಮೋನ ನೋಡ್ಬೋದಾಗಿದೆ. ಆ್ಯಂಡ್ ಜೂನ್ ಸಿಕ್ಸ್ಟೀನ್ತ್ ಇಂದ ನಮ್ಮ ಕರ್ಣ ಸೀರಿಯಲ್ ರಾತ್ರಿ ಎಂಟು ಗಂಟೆಗೆ ಪ್ರತಿದಿನ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿದೆ. ಸೊ ಇದು ಸದ್ಯಕ್ಕೆ ಭವ್ಯ ಗೌಡ ಅವರ ಸೀರಿಯಲ್ ಬಗ್ಗೆ ಸಿಕ್ಕಿರುವಂತಹ ಅಪ್ಡೇಟ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡ್ತಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much. Love you all. Take care. Bye bye.